Traders Gurukul Center ಅಂತ ಏನು ಒಂದು ಅಪ್ಲಿಕೇಶನ್ ಇದೆ ಅಥವಾ ವೆಬ್ಸೈಟ್ ಇದೆ, ಆ ವೆಬ್ಸೈಟ್ನಲ್ಲಿ ಒಂದು ಆಲ್ಗೋ ಅನ್ನೋ ಒಂದು ಸಾಫ್ಟ್ವೇರ್ ಮೂಲಕ ಅವರು ಇನ್ನೊಂದಷ್ಟು ಮುಂದೆ ಹೋಗಿ ನಿಮ್ಮ ಟ್ರೇಡಿಂಗ್ ಜರ್ನಿಗೆ ಹೆಲ್ಪ್ ಆಗೋ ಥರ ಒಂದಷ್ಟು ಒಂದು ಅಪ್ಲಿಕೇಶನ್ ಕ್ರಿಯೇಟ್ ಮಾಡಿದ್ದಾರೆ ಮತ್ತು ಅದನ್ನು ಆಟೋಮೇಷನ್ ಮಾಡಿದ್ದಾರೆ, ಅದೆಲ್ಲವೂ ಕೂಡ ಮಾಡಿದ್ದಾರೆ. ಅದನ್ನೆಲ್ಲ ಜಾಸ್ತಿ ಅಂದರೆ ಡೀಟೇಲ್ ಆಗಿ ಅವರೇ ಹೇಳ್ತಾರೆ. ಏನಿದು?
ಸೊ ಇದರಿಂದ ಅಡ್ವಾಂಟೇಜ್ ಜನರಿಗೆ ಏನಾಗುತ್ತೆ ಅಂದರೆ, ಈ ಟೈಮ್ ಕನ್ಸ್ಯೂಮಿಂಗ್ ಏನಿರುತ್ತೆ ಅದೆಲ್ಲ ಕಂಪ್ಲೀಟ್ಲಿ ಆಫ್ ಆಗುತ್ತೆ.
ಓಕೆ,
ಅವರವರ ಕೆಲಸದ ಜೊತೆನೂ ಅವಾಗ ಸ್ಟಾಕ್ ಮಾರ್ಕೆಟ್ನ ಮಾಡ್ಬೋದು.
ಬಟ್ ಟೈಮ್ ಇಲ್ಲ ನನಗೆ, ನಾಲೆಜ್ ಇದ್ರೂ ಕೂಡ ಟೈಮ್ ಇರಬೇಕಲ್ವಾ? ಸೊ ಅಂಥವ್ರಿಗೆ ನೀವು ಹೇಗೆ ಹೆಲ್ಪ್ ಮಾಡ್ತೀರಾ?
ಸೊ ಅದಕ್ಕೆ ನಾವು ಆಲ್ಗೋನ ಮಾಡಿದ್ದೀವಿ ಸರ್. ನಮ್ಮ ASTRA Strategy ಬಂದು ಮೋಸ್ಟ್ ಪವರ್ಫುಲ್ ಸ್ಟ್ರಾಟಜಿ. ಇವಾಗ ಮಾರ್ಕೆಟಲ್ಲಿ ಹಲವಾರು ಜನ ಹಲವಾರು ಅಕಾಡೆಮಿಗಳಲ್ಲಿ ಓದಿರ್ತಾರೆ. ಸೊ ಎಲ್ಲರೂ ಹೇಳ್ಕೊಡೋದೇನು, iron fly, iron condor, short straddle, long straddle ಇದನ್ನೆಲ್ಲ ಹೇಳ್ಕೊಟ್ಟಿರ್ತಾರೆ. ಸೊ ಈ ಸ್ಟ್ರಾಟಜಿಯಲ್ಲಿ 365 ದಿನವೂ ಹಾಕಿ ದುಡ್ಡು ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಆ ಮಾರ್ಕೆಟ್ ಕಂಡೀಷನ್ ಇದ್ದಾಗ ಮಾತ್ರ ನಾವು ದುಡ್ಡು ಮಾಡೋದಕ್ಕಾಗತ್ತೆ. ನಮ್ಮ ASTRA Strategy ಬಂದು 365 ಡೇಸ್, ಅಂದರೆ ಮಾರ್ಕೆಟ್ ಯಾವಾಗ ಓಪನ್ ಇರುತ್ತೆ ಆವಾಗ ನಾವು ಆರ್ಡರ್ನ ಪಂಚ್ ಮಾಡ್ಬೋದು. ಇವಾಗ ಜನರು ಅವರ full time trading, full time ಅಂತೂ ಟ್ರೇಡಿಂಗ್ ಮಾಡೋದಿಲ್ಲ, ಎಲ್ಲರೂ ಪಾರ್ಟ್ ಟೈಮ್ ಮಾಡ್ತಾರೆ, ಅಂದರೆ secondary income ಆಗಿ ನೋಡ್ತಾರೆ. ಇವಾಗ ಅವರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಕೆಲಸದ ಟೈಮಲ್ಲಿ ಅವರು ಮಾರ್ಕೆಟ್ನ ನೋಡ್ಕೊಂಡು ಕೂರೋಕ್ಕಾಗೋದಿಲ್ಲ. ಅಂಥ ಮೂಮೆಂಟಲ್ಲಿ ಏನಾಗುತ್ತೆ, ನಮ್ಮ ಸ್ಟ್ರಾಟಜಿನ ಸುಮ್ಮನೆ ರನ್ ಮಾಡಿಬಿಟ್ರೆ ಆ ಕ್ರೈಟೀರಿಯಾ ಮ್ಯಾಚ್ ಆಗೋದು ಅದಂಗದೇ ಟ್ರೇಡ್ನ ಪರ್ಚೇಸ್ ಮಾಡಿ. ಸೊ ಈಕ್ವಿಟಿಯಲ್ಲಿ ನೀವು ನೋಡ್ತಾ ಇದ್ದಂಗೆ ಆಲ್ಮೋಸ್ಟ್ 31,26,000 ರೂಪಾಯಿ ಏನೋ ಐತೆ, which is almost ನನ್ನ ಪ್ರಾಫಿಟ್ ಬಂದು 31 lakh net to net ಈಕ್ವಿಟಿಯಲ್ಲಿ ಮಾಡಿರುವಂಥ profit 31 lakh rupees sir.
Profit 31 lakh.
So plus ಇವಾಗ ಡಿರೈವೇಟಿವ್ ಸೆಗ್ಮೆಂಟಿಗೆ ಬಂದಂಗೆ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್. ಸೊ ಈ ಡಿರೈವೇಟಿವ್ ಸೆಗ್ಮೆಂಟಿಗೆ ಬಂದಾಗ ನೀವು ನೋಡ್ತಾ ಇರ್ಬೋದು 5,02,000 ರೂಪಾಯಿ ಪ್ರಾಫಿಟ್ ಆಗಿದೆ. So almost net to net ಒಂದು 37 ಲಕ್ಷ ಈ ತಿಂಗಳು ಪ್ರಾಫಿಟ್ ಮಾಡಿದ್ದೀನಿ ಯೂಸಿಂಗ್ ಮೈ ಆಲ್ಗೋ ಸಾಫ್ಟ್ವೇರ್.
ಸ್ನೇಹಿತರೆ ನಮಸ್ಕಾರ, gaurish akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಮನಿ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಇವತ್ತಿನ ಮಹಾಮನಿ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ Traders Gurukul Center, ಈ ಒಂದು ಸೆಂಟರ್ನ Co-Founder ಆಗಿರುವಂಥ ಸೂರಜ್ ಅವರು. ಬನ್ನಿ ಅವ್ರನ್ನ ಸ್ವಾಗತ. ಸೂರಜ್ ನಮಸ್ಕಾರ.
ನಮಸ್ಕಾರ ಸರ್.
ಸೂರಜ್ ಅವರು ನಮ್ಮ ಕಳೆದ ಎಪಿಸೋಡ್ನಲ್ಲಿ ಸ್ಟಾಕ್ ಮಾರ್ಕೆಟ್ನ ಒಂದು ಜರ್ನಿ ಬಗ್ಗೆ, ಸ್ಟಾಕ್ ಮಾರ್ಕೆಟ್ನಲ್ಲಿ ಯಾಕೆ ನಾವೆಲ್ಲ ಇರಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದರು ಮತ್ತು ಟ್ರೈನಿಂಗ್ ಬಗ್ಗೆ ಕೂಡ ಮಾತಾಡಿದರು. ಅವರ ಒಂದು ಸೆಂಟರ್ ವಿಜಯನಗರದ ಅತ್ತಿಗುಪ್ಪೆಯಲ್ಲಿದೆ. ಅದ್ರ ಬಗ್ಗೆ ನಾವು ಮಾತಾಡಿದ್ದೀವಿ. ಆದರೆ ಇವತ್ತು ಅವ್ರದ್ದೇ ಆದ ಅಂದರೆ Traders Gurukul Center ಅಂತ ಏನು ಒಂದು ಅಪ್ಲಿಕೇಶನ್ ಇದೆ ಅಥವಾ ವೆಬ್ಸೈಟ್ ಇದೆ, ಆ ವೆಬ್ಸೈಟ್ನಲ್ಲಿ ಒಂದು ಆಲ್ಗೋ ಅನ್ನೋ ಒಂದು ಸಾಫ್ಟ್ವೇರ್ ಮೂಲಕ ಅವರು ಇನ್ನೊಂದಷ್ಟು ಮುಂದೆ ಹೋಗಿ ನಿಮ್ಮ ಟ್ರೇಡಿಂಗ್ ಜರ್ನಿಗೆ ಹೆಲ್ಪ್ ಆಗೋ ಥರ ಒಂದು ಅಪ್ಲಿಕೇಶನ್ ಕ್ರಿಯೇಟ್ ಮಾಡಿದ್ದಾರೆ ಮತ್ತು ಅದನ್ನು ಆಟೋಮೇಷನ್ ಮಾಡಿದ್ದಾರೆ, ಅದೆಲ್ಲವನ್ನು ಕೂಡ ಮಾಡಿದ್ದಾರೆ. ಅದನ್ನೆಲ್ಲ ಜಾಸ್ತಿ ಅಂದರೆ ಡೀಟೇಲ್ ಆಗಿ ಅವರೇ ಹೇಳ್ತಾರೆ. ಏನಿದು
ಸರ್, ಯೂಶಲಿ ಇವಾಗ ಟ್ರೇಡರ್ಸ್ಗೆ ಮೇಯ್ನ್ ಪ್ರಾಬ್ಲಮ್ ಏನು ಬರುತ್ತೆ ಅಂದರೆ, ಇವಾಗ ಟ್ರೇಡಿಂಗ್ ಮಾಡೋಕ್ಕೆ ಬಂದವರೆಲ್ಲನೂ ಅವರು secondary income ಬರ್ತಾರೆ. ಸೊ ಇವಾಗ ಟ್ರೇಡಿಂಗಿಗೆ 108 ವೆಬ್ಸೈಟ್ಗಳನ್ನ ಅವ್ರು ನೋಡಬೇಕು. For example NSE option chain ಆಗಲಿ, ಬೇರೆ ಬೇರೆದು PCR ratio ನೋಡೋದಕ್ಕೆ ಅದರಲ್ಲೇ ನೀವು ಎಲ್ಲ ಮಾಡಬೇಕಾಗತ್ತೆ. ಸೊ ಅದನ್ನೆಲ್ಲ ನಾವೇನು ಮಾಡಿದ್ದೀವಿ, ನಮ್ಮ ಒಂದು ವೆಬ್ಸೈಟಲ್ಲೇ ತಂದು ಕೊಟ್ಟಿದ್ದೀವಿ. ಸೊ ಇದರಿಂದ ಏನಾಗುತ್ತೆ, ಅವರು ಬೇರೆ ಬೇರೆ ವೆಬ್ಸೈಟ್ಗೆ ಹೋಗಿ ನೋಡೋ ಬದಲು ನಮ್ಮ ವೆಬ್ಸೈಟಲ್ಲೇ ಕಂಪ್ಲೀಟ್ ಡೇಟಾ ಸಿಗುತ್ತೆ. ಅದ್ರ ಜೊತೆಗೆ ಆಟೋಮೇಷನ್ ಮಾಡಿದ್ದೀವಿ. ಸೊ ಈ ಆಟೋಮೇಷನ್ ಅಂದರೆ ಏನು ಅಂದರೆ, ಇವಾಗ ಟ್ರೇಡಿಂಗ್ ಮಾಡಬೇಕು ಅಂದರೆ, ಇವಾಗ it is not for equity, ಇದು ಒಂದು ಟ್ರೇಡಿಂಗ್ ಪರ್ಸ್ಪೆಕ್ಟಿವಿಂದ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ ಯಾರು ಮಾಡ್ತಾರೆ, ಸೊ ಅವ್ರಿಗೆ ಒಂದು ಅನುಕೂಲವಾದದ್ದು ಒಂದು ಸೌಲಭ್ಯ ಸಿಕ್ಕಿದೆ ಇಲ್ಲಿ. ಸೊ ಇದರಿಂದ ಏನಾಗುತ್ತೆ ಅಂತ ಕೇಳಿದ್ರೆ, ಇವಾಗ ಟ್ರೇಡಿಂಗ್ ಮಾಡಬೇಕಾದ್ರೆ ಅವರ ಸೆಟಪ್ ಬರುತ್ತೆ. ಇವಾಗ ಟ್ರೇಡಿಂಗ್ ಮಾಡೋದಕ್ಕೆ ಎಂಟ್ರಿ ಪಾಯಿಂಟ್, ಎಕ್ಸಿಟ್ ಪಾಯಿಂಟ್ ಅಂತ ಇರುತ್ತೆ. ಎಂಟ್ರಿ ಪಾಯಿಂಟ್ ಮಾರ್ಕೆಟ್ ಓಪನ್ ಆದಾಗಲೇ ಬರಲ್ಲ, ಅದು ಮಾರ್ಕೆಟ್ ಮೂವ್ಮೆಂಟ್ ಆಗಿ ಆ ಕ್ರೈಟೀರಿಯಾ ಬಂದರೆ ಮಾತ್ರ ಬರುತ್ತೆ.
ಓಕೆ
ಆ ಕ್ರೈಟೀರಿಯಾನ ಅದಂಗದೇ ಐಡೆಂಟಿಫೈ ಮಾಡಿ ಅದಂಗದೇ ಟ್ರೇಡ್ನ ಪಂಚ್ ಮಾಡುತ್ತೆ. ಸೊ ಇದರಿಂದ ಅಡ್ವಾಂಟೇಜ್ ಜನರಿಗೆ ಏನಾಗುತ್ತೆ ಅಂದರೆ, ಈ ಟೈಮ್ ಕನ್ಸ್ಯೂಮಿಂಗ್ ಏನಿರುತ್ತೆ ಅದೆಲ್ಲ ಕಂಪ್ಲೀಟ್ಲಿ ಆಫ್ ಆಗುತ್ತೆ.
ಓಕೆ
ಅವರವರ ಕೆಲಸದ ಜೊತೆನೂ ಅವಾಗ ಸ್ಟಾಕ್ ಮಾರ್ಕೆಟ್ನ ಮಾಡ್ಬೋದು.
ಓಕೆ, ಈಗ ಅದು ಎಂಟ್ರಿ ಪಾಯಿಂಟ್ ಬರೋದು ಅಂದರೆ ಅದು ಡೌನ್ ಆದಾಗ ಅಥವಾ ಅದು ಸರಿಯಾದ
ಸರ್, ಅದು ನಾವು ಒಂದು ಸ್ಟ್ರಾಟಜಿ ಇರುತ್ತೆ, ಆ ಸ್ಟ್ರಾಟಜಿಯಲ್ಲಿ ಏನಿರುತ್ತೆ ಅದ್ರ ಪ್ರಕಾರ ಅದು ತೊಗೊಳುತ್ತೆ. ಫಾರ್ ಎಕ್ಸಾಂಪಲ್ ಡೌನ್ ಸೈಡಿಗೋಸ್ಕರ ಸ್ಟ್ರಾಟಜಿ ಇರ್ಬೋದು, ಅಲ್ಲ ಅಪ್ ಸೈಡ್ಗೆ ಇರ್ಬೋದು, ಸ್ಟ್ರಾಟಜಿ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಓಕೆ ಓಕೆ, ಇದು ಟ್ರೇಡರ್ಸ್ಗೆ ಅನುಕೂಲ ಆಗೋ ಥರ, ಇನ್ವೆಸ್ಟರ್ಸ್ಗಲ್ಲ.
ಎಸ್ ಸರ್. ಇಲ್ಲ, ಇನ್ವೆಸ್ಟರ್ಸ್ಗೋಸ್ಕರ ನಾವು ಏನು ಮಾಡಿದ್ದೀವಿ ಅಂದರೆ, ಈಕ್ವಿಟಿಯಲ್ಲಿ ಅವರು ಸ್ಟಾಕ್ನ ಐಡೆಂಟಿಫೈ ಮಾಡೋದಕ್ಕೆ ಒಂದು ಸುಲಭವಾದ ರೀತಿ ಕೊಟ್ಟಿದ್ದೀವಿ.
ಓಕೆ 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 ಓಕೆ
ಸೊ ಇದರಿಂದ ಏನಾಗುತ್ತೆ, ಅವರು ಈಕ್ವಿಟಿನ ಫೈಂಡ್ ಔಟ್ ಮಾಡಿ ಅದನ್ನು ಅನಲೈಸ್ ಮಾಡಿ ಇನ್ವೆಸ್ಟ್ ಮಾಡೋದಕ್ಕೆ ಈಸಿ ಆಗುತ್ತೆ.
ಓಕೆ, ಈಗ ನನಗೆ ಎರಡೂ ಒಂದು ಸ್ವಲ್ಪ ತೋರಿಸ್ಬೋದಾ ನೀವು ನಿಮ್ಮ ವೆಬ್ಸೈಟಲ್ಲಿ?
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಸರ್.
ಫಸ್ಟು ಆಲ್ಗೋ ತೋರಿಸಿ, ಅಂದರೆ ಟ್ರೇಡರ್ಸ್ಗೆ, ಆಮೇಲೆ ಇನ್ವೆಸ್ಟರ್ಸ್ ತೋರಿಸಿ.
ಎಸ್, ಇದು ಕಂಪ್ಲೀಟ್ ನಮ್ಮ ಒಂದು ವೆಬ್ಸೈಟ್ ಬಂದು, ಈ ವೆಬ್ಸೈಟಲ್ಲಿ ನೋಡ್ತಾ ಇದ್ದಂಗೆ ನಾವು 4 ಬಾರ್ ಕೊಟ್ಟಿದ್ದೀವಿ, with is dash board, stock scans, portfolio ಹಾಗೂ ಡಿರವೇಟಿವ್ ಆಲ್ಗೋ ಅಂತ.
ಯಾ.
ಸೊ ಈ ಡ್ಯಾಶ್ ಬೋರ್ಡಿಗೆ ಬಂದಾಗ ಅವ್ರಿಗೆ ಪ್ರೀ ಓಪನ್ ಮಾರ್ಕೆಟ್, ಇವಾಗ ಮಾರ್ಕೆಟ್ ಓಪನ್ ಆಗೋಕ್ಕಿಂತ ಮುಂಚೆನೇ ಫಾರ್ ಎಕ್ಸಾಂಪಲ್ 9-8ಗೆ ನಮಗೆ ಪ್ರೀ ಓಪನ್ ಆಗಿರುತ್ತೆ ಮಾರ್ಕೆಟು. ಈ ಮೂಮೆಂಟಲ್ಲಿ ಏನಾಗುತ್ತೆ, ಯಾವ್ಯಾವ ಸ್ಟಾಕ್ ಮೇಲ್ಗಡೆ ಇದೆ, ಯಾವ್ಯಾವ ಸ್ಟಾಕ್ ಕೆಳಗಡೆ ಇದೆ, ಯಾವುದ್ರಲ್ಲಿ ಬುಲಿಶ್ ಸ್ಟಾಕ್ ಇದೆ, ಯಾವ್ದು ಬೇರೆ ಸ್ಟಾಕ್ ಇದೆ, ಇಂಡೆಕ್ಸ್ ಬಂದಾಗ ಇಂಡೆಕ್ಸ್ ಯಾವ್ಯಾವ್ದು ಬುಲಿಶ್ ಇದೆ, ಯಾವ್ಯಾವ್ದು ಬೇರಿಶ್ ಇರುತ್ತೆ, ಕಂಪ್ಲೀಟಾಗಿ ಅವ್ರು ಇಲ್ಲಿ ಐಡೆಂಟಿಫೈ ಮಾಡ್ಬೋದು. ಇದ್ರ ಜೊತೆಗೆ FIDI activity ಅಂತ ಬರುತ್ತೆ. ಅಂದರೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ ಹಾಗೂ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ ಅವ್ರು ಏನು ಮಾಡಿದ್ದಾರೆ, ಅವರು ದುಡ್ಡು ಹೂಡಿಕೆ ಮಾಡಿದಾರಾ ಅಥವಾ ತೆಗೆದಿದ್ದಾರಾ, ಇದು ಕಂಪ್ಲೀಟ್ಲಿ ಬಂದು ಈ ಒಂದು ಪೋರ್ಟ್ಲಲ್ಲಿ ಇಲ್ಲಿ ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದಾದ ನಂತರ ನೆಕ್ಸ್ಟ್ ಬಂದು ನಮ್ಮ ಡ್ಯಾಶ್ಬೋರ್ಡಲ್ಲಿ support, resistance, support and resistance. ಇವಾಗ ಟ್ರೇಡಿಂಗ್ ಸಂಬಂಧಪಟ್ಟಂಗೆ ಮೇಜರ್ ಇರೋದೇ support ಆ್ಯಂಡ್ ರೆಸಿಸ್ಟೆನ್ಸ್. ಈ ಇಂಡೆಕ್ಸಲ್ಲಿ ಸಪೋರ್ಟ್ ಎಲ್ಲಿ ಬರುತ್ತೆ, ರೆಸಿಸ್ಟೆನ್ಸ್ ಎಲ್ಲಿ ಬರುತ್ತೆ, ಅದನ್ನು ಐಡೆಂಟಿಫೈ ಮಾಡೋದಕ್ಕೆ ತುಂಬ ಜನಕ್ಕೆ ತೊಂದರೆ ಇರುತ್ತೆ. ಸೊ ಅದನ್ನು ಸಿಂಪ್ಲಿಫೈ ಮಾಡಿ ಇಲ್ಲೇ ಒಂದು ಪಾಯಿಂಟ್ಸ್ ಮೂಲಕ ಕೊಟ್ಟಿದ್ದೀವಿ. ಸೊ ಈ ಪಾಯಿಂಟಿಗೆ ಬಂದರೆ ಇವತ್ತಿನ ದಿನದಲ್ಲಿ ಇಲ್ಲಿ ಒಂದು ಸಪೋರ್ಟ್ ಇರುತ್ತೆ, support 1, support 2, support 3, resistance 1, resistance 2, resistance 3 ಅಂತ ಅಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದ್ದಂಗೆ. ಸೊ ಈ ಒಂದು ಸೌಲಭ್ಯ ಅವ್ರಿಗೆ ಸಿಕ್ಕಿದೆ. ಇದ್ರ ಜೊತೆಗೆ ಟ್ರೇಡ್ ಅನಾಲಿಸಿಸ್. ಇವಾಗ ಟ್ರೇಡ್ ಮಾಡೋಕ್ಕಿಂತ ಮುಂಚೆ ಓವರ್ ಆಲ್ ಡೈರೆಕ್ಷನ್, ಇವಾಗ ಮಾರ್ಕೆಟ್ ಟ್ರೆಂಡ್ ಬೇರಿಶ್ ಇದೆಯಾ ಬುಲ್ಲಿಶ್ ಇದೆಯಾ ಅಂತ ಐಡೆಂಟಿಫೈ ಮಾಡೋದಕ್ಕೆ ಒಂದು PCR analysis ಅಂತ ಮಾಡಿದ್ದೀವಿ. ಸೊ ಈ PCR ಅನಾಲಿಸಿಸಲ್ಲಿ ಓವರ್ ಆಲ್ ಮಾರ್ಕೆಟ್ ಟ್ರೆಂಡ್, ಇವತ್ತಿನ ದಿನಕ್ಕೆ ಮಾರ್ಕೆಟ್ ಏನಿದೆ, ಬೇರಿಶ್ ಇದೆಯಾ ಬುಲ್ಲಿಶ್ ಇದೆಯಾ ಸೈಡ್ ವೇಸ್ ಇದೆಯಾ, ಇದೆಲ್ಲ ಕಂಪ್ಲೀಟಾಗಿ ಇಲ್ಲಿ ನೋಡ್ಬೋದು ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ಇದ್ರ ಜೊತೆಗೆ ಸ್ಟ್ರೀಮಿಂಗ್ ಡೇಟಾ ಕೊಟ್ಟಿದ್ದೀವಿ, ಪ್ಲಸ್ ಪೇಪರ್ ಟ್ರೇಡಿಂಗ್ ಕೊಟ್ಟಿದ್ದೀವಿ. ಸೊ ಸ್ಟ್ರೀಮಿಂಗ್ ಡೇಟಾ ಅಂದರೆ live data, ಇದನ್ನ ಇಟ್ಕೊಂಡು ಅವರು ಟ್ರೇಡಿಂಗ್ ಮಾಡೋದಕ್ಕೆ ತುಂಬ ಒಂದು ಹೆಲ್ಪ್ ಆಗುತ್ತೆ.
ಹ್ಞೂ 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 ಹ್ಞೂ
ಜಸ್ಟ್ ಆಮೇಲೆ ಪೇಪರ್ ಟ್ರೇಡಿಂಗ್ ಅಂದರೆ ಅವ್ರದ್ದು ಎನಿ ಸ್ಟ್ರಾಟಜಿನ ಅವರು ಪೇಪರ್ ಟ್ರೇಡ್ ಮೂಲಕ ಅಂದರೆ ಸಿಮ್ಯುಲೇಷನ್ ಮಾಡಿಕೊಂಡು ಮಾಡ್ಬೋದು,
Paper trading, virtual trading.
Virtual trading sir.
Okay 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 ಹ್ಞೂ ಹ್ಞೂ
So ಇದ್ರ ಜೊತೆ ಸ್ಟಾಕ್ ಸ್ಕ್ಯಾನ್ಸ್ ಬಂದಾಗ, ಇವಾಗ ಸ್ಟಾಕ್ಸ್ ಅಂತ ಬಂದಾಗ ಹಲವಾರು ಜನ ಹಲವಾರು ಕ್ಯಾಟಗರಿನ ಯೂಸ್ ಮಾಡ್ತಾರೆ. ಇವಾಗ ಬ್ರೇಕ್ಔಟ್ ಮಾಡೋರು ಇರ್ತಾರೆ, EMA cross over ಆದಾಗ ಮಾಡೋರು ಇರ್ತಾರೆ, RSI ಮಾಡೋರು ಇರ್ತಾರೆ, ಪ್ಲಸ್ ಕ್ಯಾಂಡಲ್ ಸ್ಟಿಕ್ ಮೂಲಕ ಮಾಡೋರು ಇರ್ತಾರೆ. ಸೊ ಇದೆಲ್ಲದಕ್ಕೂ ಒಂದು ಪ್ಲಾಟ್ಫಾರ್ಮ್ ಕೊಟ್ಟಿದ್ದೀವಿ. ಇಲ್ಲಿ ಅವರು ಬ್ರೇಕ್ಔಟ್ ಸ್ಕ್ಯಾನ್ಸ್ ಬೇಕು ಅಂದರೆ ಬರೀ ಬ್ರೇಕ್ಔಟ್ ಸ್ಕ್ಯಾನ್ಸೇ ಕೊಡುತ್ತೆ.
ಹ್ಞೂ
ಇಲ್ಲಿ ಅವರು ನನಗೆ EMA cross over ಆಗಬೇಕು ಅಂತ ಕೇಳಿದ್ರೆ EMA cross over stocks ಯಾವ್ಯಾವ್ದಾಗಿದೆ ಅದನ್ನು ಮಾತ್ರ ಐಡೆಂಟಿಫೈ ಮಾಡಿ ತೋರಿಸುತ್ತೆ. ಅದೇ ಥರ RSI stocks ಅಂದರೆ RSI ಸ್ಟಾಕ್ಸ್ನೇ ತೋರಿಸುತ್ತೆ, ಪ್ಲಸ್ ಕ್ಯಾಂಡಲ್ ಸ್ಟಿಕ್ ಅಂದರೆ ಕ್ಯಾಂಡಲ್ ಸ್ಟಿಕ್ ಸ್ಟಾಕ್ಸ್ನ ತೋರಿಸುತ್ತೆ.
ಓಕೆ, ಈಗ ನೀವು ಬೇರೆ ಬೇರೆ ಕ್ರೈಟೀರಿಯಾಗಳನ್ನ ಹೇಳಿದ್ರಿ. ಒಂದು ನಾವು ಟ್ರೇಡ್ ಮಾಡೋಕ್ಕೆ ಬೇಸಿಕಲಿ ಅಲ್ವಾ? ಬಟ್ ನನ್ನ ಪ್ರಶ್ನೆ ಏನಂದರೆ, ಈಗ ಒಂದು ನಾಲೆಜ್ ಇಲ್ಲದೆ ಬರ್ತಾರಲ್ಲ ಅವ್ರಿಗೆ ಇನ್ನೂ ಹೆಲ್ಪ್ ಆಗುತ್ತೆ. ಅಂದರೆ ಜಾಸ್ತಿ ಇನ್ಡೆಪ್ತ್ ನಾಲೆಜ್ ಇಲ್ಲ, ಯಾವ ಕ್ರೈಟೀರಿಯಾ ನೋಡ್ಬೇಕನ್ನೋದು ಕೂಡ ನನಗೆ ಗೊತ್ತಿಲ್ಲ, ಅಥವಾ ನಾನು ನೋಡೋ ಕ್ರೈಟೀರಿಯಾ ಸರಿ ಇರ್ಬೋದು ತಪ್ಪಿರ್ಬೋದು, ಅವ್ರಿಗೆ ಗೈಡ್ ಮಾಡೋದು ಹೇಗೆ?
Sir, usually first already educate ಆಗಿರ್ತಾರೆ. ಸೊ ಅಂಥವ್ರಿಗೆ ಈ ಒಂದು ಪ್ಲ್ಯಾಟ್ಫಾರ್ಮ್ ಹೆಲ್ಪ್ ಆಗುತ್ತೆ.
ಎಕ್ಸಾಕ್ಟ್ಲಿ. ಈಗ ಬೇಸಿಕಲಿ ಏನಂದರೆ, ನೀವು ಇನ್ವೆಸ್ಟರ್ ಅಂದರೆ ನಿಮ್ಗೆ ನಾಲೆಜ್ ಸ್ವಲ್ಪ ಕಡಿಮೆ ಇದ್ದರೂ ಕೂಡ ಎಕ್ಸ್ಕ್ಯೂಸ್ ಮಾಡ್ಬೋದು, ಬಟ್ ಟ್ರೇಡರ್ಸ್ಗೆ ಹಂಗಲ್ಲ.
ಹೌದು
ಟ್ರೇಡಿಂಗ್ ನೀವು ಮಾಡ್ತಾ ಇದ್ರೆ ನೀವು ಎಜುಕೇಟ್ ಆಗಿರೋದು ಅದು ಇನ್ನೆವಿಟಬಲ್, ಅದು ಅನಿವಾರ್ಯ. ಅದು ಇಲ್ಲದೆ ನೀವು ಬಂದರೆ ನೀವು ಏನೋ it's suicidal ಅದು ಅಲ್ವಾ?
ಹೌದು ಹೌದು
ಸೊ ಅದು ಇದ್ದು ಬಂದ ಮೇಲೆ ನಿಮಗೆ ಇಲ್ಲಿ ಹೆಲ್ಪ್ ಮಾಡೋಕ್ಕೆ ಈ ವೆಬ್ಸೈಟಲ್ಲಿ ನೀವು ಎಲ್ಲ ಸಹಾಯವನ್ನು ತಗೋಬೋದು ಅಲ್ವಾ?
ಹೌದು ಹೌದು ಹೌದು.
ಸೊ ಎಜುಕೇಷನ್ ತೊಗೊಂಡಿದ್ದೀರಾ ಮತ್ತು ಇಲ್ಲಿ ಬಂದು ನೀವು ಟ್ರೇಡಿಂಗ್ ಮಾಡ್ತಾಯಿದ್ದೀರಾ, ಟ್ರೇಡಿಂಗ್ ಬಗ್ಗೆ ಎಲ್ಲ ಮಾಹಿತಿ ನೀವು ಕೊಟ್ಟರೆ, ಬಟ್ ಟೈಮ್ ಇಲ್ಲ ನನಗೆ, ನಾಲೆಜ್ ಇದ್ರೂ ಕೂಡ ಟೈಮ್ ಇರಬೇಕಲ್ವಾ? ಸೊ ಅಂಥವ್ರಿಗೆ ನೀವು ಹೇಗೆ ಹೆಲ್ಪ್ ಮಾಡ್ತೀರಾ?
ಸೊ ಅದಕ್ಕೆ ನಾವು ಆಲ್ಗೋನ ಮಾಡಿದ್ದೀವಿ ಸರ್. ಇವಾಗ ನಮ್ಮ algo strategy is very different. So ನಮ್ಮಲ್ಲಿ ಒಂದು ಫೇಮಸ್ ಸ್ಟ್ರಾಟಜಿ ಇದೆ, ಅದು ASTRA Strategy ಅಂತ ಅಂದ್ಬಿಟ್ಟು. It is given an upstanding return. ಇದೊಂದು ಡಿಸ್ಕ್ಲೇಮರ್ ಕೂಡ ಅಷ್ಟೇ, ಪಾಸ್ಟ್ 7 ಮಂತ್ಸಲ್ಲಿ ನಮಗೆ 70% ರಿಟರ್ನ್ ಕೊಟ್ಟಿದೆ ಈ ಒಂದು Astra strategy. So it is an option selling strategy, ಅಂದರೆ ಸೇಫಾಗಿ ಮಾಡೋ ಸ್ಟ್ರಾಟಜೀಸ್ ಇದು. ಇದಕ್ಕೆ ಇನ್ವೆಸ್ಟ್ಮೆಂಟ್ ಒಂದು ಸ್ವಲ್ಪ ಜಾಸ್ತಿ ಯೂಸ್ ಆಗುತ್ತೆ, ಆಲ್ಮೋಸ್ಟ್ ಒಂದು 1,20,000 ಇಷ್ಟು ಅಮೌಂಟ್ನ ಯೂಟಿಲೈಸ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಇದರಲ್ಲಿ ಅವರು ಪ್ರಾಫಿಟ್ ಮಾಡೋದು ಹೆಂಗೆ ಎಲ್ಲನೂ ಹೇಳ್ಕೊಡ್ತೀವಿ. ನಮ್ಮ ASTRA Strategy ಬಂದು ಮೋಸ್ಟ್ ಪವರ್ಫುಲ್ ಸ್ಟ್ರಾಟಜಿ. ಇವಾಗ ಮಾರ್ಕೆಟಲ್ಲಿ ಹಲವಾರು ಜನ ಹಲವಾರು ಅಕಾಡೆಮಿಗಳಲ್ಲಿ ಓದಿರ್ತಾರೆ.
ಸೊ ಎಲ್ಲರೂ ಹೇಳ್ಕೊಡೋದೇನು, iron fly, iron condor, short straddle, long straddle ಇದನ್ನೆಲ್ಲ ಹೇಳ್ಕೊಟ್ಟಿರ್ತಾರೆ. ಸೊ ಈ ಸ್ಟ್ರಾಟಜಿಯಲ್ಲಿ 365 ದಿನವೂ ಹಾಕಿ ದುಡ್ಡು ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಆ ಮಾರ್ಕೆಟ್ ಕಂಡೀಷನ್ ಇದ್ದಾಗ ಮಾತ್ರ ನಾವು ದುಡ್ಡು ಮಾಡೋದಕ್ಕಾಗತ್ತೆ. ನಮ್ಮ ASTRA Strategy ಬಂದು 365 ಡೇಸ್, ಅಂದರೆ ಮಾರ್ಕೆಟ್ ಯಾವಾಗ ಓಪನ್ ಇರುತ್ತೆ ಆವಾಗ ನಾವು ಆರ್ಡರ್ನ ಪಂಚ್ ಮಾಡ್ಬೋದು. ಸೊ ಇದಕ್ಕೆ ನೀವು ಮಾರ್ಕೆಟ್ ಸಿನಾರಿಯೋ ಹಿಂಗಿರಬೇಕು ಹಂಗಿರಬೇಕು ಅಂತ ಏನಿಲ್ಲ. ಮಾರ್ಕೆಟ್ ಮೇಲ್ಗಡೆ ಹೋಗ್ತಾಯಿದ್ರು ದುಡ್ಡು ಮಾಡ್ಬೋದು, ಮಾರ್ಕೆಟ್ ಕೆಳಗಡೆ ಹೋಗ್ತಾಯಿದ್ರು ದುಡ್ಡು ಮಾಡ್ಬೋದು, ಮಾರ್ಕೆಟ್ ಸೈಡ್ ವೇಸ್ ಇದ್ದರೂ ಸಹ ನಾವು ದುಡ್ಡು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ನಮ್ಮ ASTRA Strategy. ಇದನ್ನು ನಾವು ಏನು ಮಾಡಿದ್ದೀವಿ, ಡಿಕೋಡ್ ಮಾಡಿಬಿಟ್ಟು ಒಂದು ಆಲ್ಗೋ ಮಾಡಿದ್ದೀವಿ. ಸೊ ಈ ಆಲ್ಗೋ ಮೂಲಕ ಏನಾಗುತ್ತೆ, ನನ್ನ ಒಂದು ಕ್ರೈಟೀರಿಯಾವನ್ನು ಮ್ಯಾಚ್ ಆದಾಗ ಅದು ಟ್ರೇಡ್ನ ತೊಗೊಳುತ್ತೆ, Automation ಮಾಡುತ್ತೆ.
ಹ್ಞೂ ಹ್ಞೂ
ಸೊ ಮೈಟ್ ಬಿ ಆ ಟ್ರೇಡ್ ನನಗೆ 9:30ಗೆ ಸಿಗ್ಬೋದು, ಅಥವಾ 10:30ಗೆ ಸಿಗ್ಬೋದು, ಇಲ್ಲ 1:30ಗೆ ಸಿಗ್ಬೋದು. ಸೊ ಇದರಿಂದ ಏನು ಅಡ್ವಾಂಟೇಜ್ ಆಗುತ್ತೆ ಆಲ್ಗೋ ತೊಗೊಳೋದ್ರಿಂದ ಅಂತ ಕೇಳಿದಾಗ, ಇವಾಗ ಜನರು ಅವರ full time trading, full time ಅಂತೂ ಟ್ರೇಡಿಂಗ್ ಮಾಡೋದಿಲ್ಲ, ಎಲ್ಲರೂ ಪಾರ್ಟ್ ಟೈಮ್ ಮಾಡ್ತಾರೆ, ಅಂದರೆ secondary income ಆಗಿ ನೋಡ್ತಾರೆ. ಇವಾಗ ಅವರು ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ಕೆಲಸದ ಟೈಮಲ್ಲಿ ಅವರು ಮಾರ್ಕೆಟ್ನ ನೋಡ್ಕೊಂಡು ಕೂರೋಕ್ಕಾಗೋದಿಲ್ಲ. ಅಂಥ ಮೂಮೆಂಟಲ್ಲಿ ಏನಾಗುತ್ತೆ, ನಮ್ಮ ಸ್ಟ್ರಾಟಜಿನ ಸುಮ್ಮನೆ ರನ್ ಮಾಡಿಬಿಟ್ರೆ ಆ ಕ್ರೈಟೀರಿಯಾ ಮ್ಯಾಚ್ ಆಗೋದು ಅದಂಗದೇ ಟ್ರೇಡ್ನ ಪರ್ಚೇಸ್ ಮಾಡುತ್ತೆ,
ಓಕೆ. ಹ್ಞೂ ಹ್ಞೂ ಇನ್ನು ಒಂದು ಪರ್ಚೇಸ್ ಮಾಡುತ್ತೆ, ಇನ್ನು ಸೇಲ್ ಮಾಡೋದು?
ಸೆಲ್ಲು ಅದಂಗದೇ ಮಾಡುತ್ತೆ, ಬೈ ಆ್ಯಂಡ್ ಸೆಲ್ ಎರಡು ಕಂಪ್ಲೀಟಾಗಿ ಅದೇ ಮಾಡುತ್ತೆ.
ಓಕೆ ಓಕೆ. ಹ್ಞೂ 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 ಅಂದರೆ ಒಟ್ಟಿನಲ್ಲಿ ನಿಮಗೆ ಲಾಭ ಆಗೋ ಥರ ಏನು ಮಾಡ್ಬೇಕು ಅದು ಮಾಡುತ್ತೆ.
ಹೌದು ಹೌದು
ಸೊ ಈಗ 90% ಇದ್ರ ಲಾಭ ಆಗುತ್ತಾ ಅಥವಾ 100% ಲಾಭ ಆಗುತ್ತಾ ಹೇಗೆ?
ಸರ್. ಪಾಸ್ಟ್ ಅದೇ ಹೇಳ್ತಾ ಇಲ್ವ ಸರ್, ಪಾಸ್ಟ್ 7 ಮಂತ್ಸಲ್ಲಿ ನನಗೆ 70% ರಿಟರ್ನ್ ಕೊಟ್ಟಿದೆ. So coming to last month ನನಗೆ ಒಂದು 7% ರಿಟರ್ನ್ನ ಜನ್ರೇಟ್ ಮಾಡಿಕೊಟ್ಟಿದೆ.
ಹ್ಞೂ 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 ಒಂದು ತಿಂಗಳಲ್ಲಿ 7%.
Yes sir.
Okay. So ಈ ಆಲ್ಗೋನ ಯೂಸ್ ಮಾಡಬೇಕು ಅಂತಂದರೆ ಈಗ ಜನಸಾಮಾನ್ಯರು, ಕಾಮರ್ಸ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರುವಂಥವ್ರು ಹೇಗೆ ಮಾಡ್ಬೋದು?
ಸರ್, ಅವರಿಗೆ ನಾವು ಸ್ಪೆಷಲೈಸ್ಡ್ ಕೋಚಿಂಗ್ ಕೊಡ್ತೀವಿ. ಸೊ ನಮ್ಮ ಟ್ರೇಡರ್ಸ್ ಗುರುಕುಲ್ ಸೆಂಟ್ರಲ್ಲಿ ಬರೀ ಆಲ್ಗೋನ ನಾವು ಹೇಳ್ಕೊಡೋದಿಲ್ಲ, ಕೋಚಿಂಗ್ ಕೂಡ ಮಾಡ್ತೀವಿ. ಈ ಕೋಚಿಂಗ್ ತೊಗೊಂಡಾಗ ಅವರಿಗೆ ಕಂಪ್ಲೀಟ್ ಆಲ್ಗೋ ಬಗ್ಗೆ ಇನ್ಫಾರ್ಮೇಷನ್ ಬರುತ್ತೆ, ಪ್ಲಸ್ stock market ಬಗ್ಗೆ ಬರುತ್ತೆ. So it is a complete course sir.
ಹ್ಞೂ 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 ಯಾ.
So ಇದ್ರ ಮೂಲಕ ಅವ್ರು ಕಂಪ್ಲೀಟಾಗಿ ಕಲಿಬೋದು.
ಹ್ಞೂ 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 ಇದಕ್ಕೇನಾದರೂ ಇದಕ್ಕೆ ಬೇರೆ ಪೇಮೆಂಟ್ ಇದೆಯಾ? ಅಂದರೆ ನಿಮ್ಮದು ಏನು ಕೋಚಿಂಗ್ ಇರುತ್ತೆ ಅದಕ್ಕೆ ಹೊರತುಪಡಿಸಿ ಆಲ್ಗೋನ ಯೂಸ್ ಮಾಡಬೇಕಾದ್ರೆ so how much do you charge?
So usually ನಮ್ಮ ವೆಬ್ಸೈಟ್ ಅಂದರೆ ನಮ್ಮ Traders Gurukul Center algo website ಬಂದು ಇವಾಗ ತಿಂಗಳಿಗೆ ಪ್ರತಿಯೊಬ್ಬರು 200 ರೂಪಾಯಿನ ಸೇವ್ ಮಾಡ್ಬೋದು ಅಲ್ವಾ. ಈ 200 ರೂಪಾಯಿನ ಪ್ರತಿ ತಿಂಗಳೂ ಅವರು ನಮ್ಮ ಆಲ್ಗೋ ಪ್ಲ್ಯಾಟ್ಫಾರ್ಮಲ್ಲಿ ಪೇ ಮಾಡ್ತಾಯಿದ್ದಾರೆ, which is yearly ನಾವು ಆ್ಯನ್ಯುವಲ್ ಪ್ಯಾಕೇಜ್ ಕೊಟ್ಟಿರ್ತೀವಿ, ಆಲ್ಮೋಸ್ಟ್ ಅರೌಂಡ್ 2,500 ರೂಪಾಯಿ. ಈ 2,500 ರೂಪಾಯಿಗೆ ಅವ್ರಿಗೆ ಒಂದು ಒಳ್ಳೆ ಕಂಟೆಂಟ್, ಒಳ್ಳೆ ಟ್ರೇಡಿಂಗ್ ಪಾರ್ಟ್ನರ್ ಸಿಗ್ತಾ ಇದ್ದಾರೆ. ಇದರಿಂದ ಅವರ ಟ್ರೇಡಿಂಗ್ ಜರ್ನಿ ತುಂಬ ಸಿಂಪಲ್ ಆಗುತ್ತೆ, ಇದರಿಂದ ಅವ್ರ ಪ್ರಾಫಿಟ್ ಮಾಡೋ ಆ್ಯಕ್ಯುರಸಿ ಕೂಡ ಜಾಸ್ತಿ ಆಗುತ್ತೆ.
That's wonderful. ಯಾಕೆಂದರೆ ನಾವು ತಿಂಗಳಿಗೆ 200 ರೂಪಾಯಿ ನಾವು ಎಲ್ಲೋ ಖರ್ಚು ಮಾಡ್ತಿರ್ತೀವಿ, ಗೊತ್ತೂ ಆಗಲ್ಲ ಎಷ್ಟು ಸಲ ಎಲ್ಲಿ ಖರ್ಚು ಮಾಡಿದ್ದೀವಿ ಅನ್ನೋದು ಕೂಡ. ಓಕೆ. ಸೊ ಅದನ್ನು ಒಂದು ಈ ಥರದ ಜರ್ನಿಗೆ ಹಾಕಿದರೆ ಓಕೆ, ಒಂದು ವರ್ಷ ನಿಮಗೆ ಕಲಿಯೋಕ್ಕೂ ಅವಕಾಶ ಸಿಗುತ್ತೆ ಮತ್ತು ಗಳಿಸೋಕ್ಕೂ ಅವಕಾಶ ಸಿಗುತ್ತೆ ಅಂತ ನನಗನ್ಸುತ್ತೆ. ಸೊ ಬಟ್ ಏನಂದರೆ ಅದನ್ನು ನೀವು ಶುರು ಮಾಡೋಕ್ಕಿಂತ ಮುಂಚೆ ಅಲ್ಲಿ ಟ್ರೈನಿಂಗ್ ತೊಗೊಳ್ಳೋದು ಭಾಳ ಮುಖ್ಯ, ಕರೆಕ್ಟಾ? ಸೊ ಅದಾದಮೇಲೆ ಈ ಒಂದು ಆಲ್ಗೋ ಪ್ಲಾಟ್ಫಾರ್ಮನ್ನು ನೀವು ಯೂಸ್ ಮಾಡಿಕೊಂಡು ನೀವು ಲಾಭ ಮಾಡ್ಬೋದು ಅಂತ ಅನಿಸುತ್ತೆ. ಓಕೆ, ನಾವು ಆಲ್ಗೋ ಬಗ್ಗೆ ಮಾತಾಡ್ತಾ ಇದ್ವಿ. ಈಗ ಆಲ್ಗೋನ ಯೂಸ್ ಮಾಡ್ಕೊಂಡು ನೀವು ಒಂದಷ್ಟು ಮಾಡಿರ್ತೀರಲ್ವ, ಅದನ್ನೇನಾದ್ರು ತೋರಿಸ್ಬೋದಾ?
ಖಂಡಿತವಾಗ್ಲು ಸರ್, ಖಂಡಿತವಾಗ್ಲೂ. ನಮ್ಮ ಆಲ್ಗೋಲ್ ನಾನು ಹೇಳ್ದಂಗೆ ನಿಮಗೆ ಈಕ್ವಿಟಿ ಹಾಗೂ ಡಿರವೇಟಿವ್ ಎರಡರ ಮೇಲೂ ಫೋಕಸ್ ಮಾಡ್ತೀವಿ. ಸೊ ಈಕ್ವಿಟಿಯಲ್ಲೂ ಅದು ಸ್ಟಾಕ್ ಕೊಟ್ಟಿದ್ದು, ಅದು ಸ್ಟಾಕ್ ಅನಲೈಸ್ ಮಾಡಿರುತ್ತಲ್ಲ, ಅದನ್ನು ನಾನು ರೀ ಅನಲೈಸ್ ಮಾಡಿ ಇನ್ವೆಸ್ಟ್ ಮಾಡಿರೋ ಸ್ಟಾಕಲ್ಲೂ ಎಷ್ಟು ಪರ್ಸೆಂಟ್ ರಿಟರ್ನ್ ಬಂದಿದೆ, ಪ್ಲಸ್ ಡಿರವೇಟಿವ್ ಕೂಡ ಏನು ಬಂದಿದೆ ಅಂತ ಹೇಳ್ತೀನಿ. ಸೊ ಇಲ್ಲಿ ನೋಡ್ಬೋದು ನನ್ನ ಲಾಸ್ಟ್ ಮಂತ್ P&L. So ಇವಾಗ ನಾವೇನು ಮಾಡೋಣ, ನಾನು ಲಾಸ್ಟ್ ಮಂತ್ P&Lನ ಮಾತ್ರ ತೆಗೆಯೋಣ. ಸೊ ಇವಾಗ ನೋಡ್ದಂಗೆ this month P&L ಅಂದರೆ ಇವಾಗ ಇವತ್ತಿನ ಡೇಟು 30ನೇ ತಾರೀಕು ಅಕ್ಟೋಬರ್ ಅನ್ಕೊತೀನಿ. ಸೊ ಈ ತಿಂಗಳು 1ನೇ ತಾರೀಕಿಂದ 30ನೇ ತಾರೀಕು ತನಕ ನಾನು ಏನು ಇನ್ಕಮ್ ಜನ್ರೇಟ್ ಮಾಡಿದ್ದೀನಿ ಅಂತ. ಸೊ ಈಕ್ವಿಟಿಯಲ್ಲಿ ನೀವು ನೋಡ್ತಾ ಇದ್ದಂಗೆ ಆಲ್ಮೋಸ್ಟ್ 31,26,000 ರೂಪಾಯಿ ಏನೋ ಇದೆ, which is almost ನನ್ನ ಪ್ರಾಫಿಟ್ ಬಂದು 31 lakh net to net ಈಕ್ವಿಟಿಯಲ್ಲಿ ಮಾಡಿರುವಂಥ profit 31 lakh rupees sir.
Profit 31 lakh. Okay.
So plus ಇವಾಗ ಡಿರೈವೇಟಿವ್ ಸೆಗ್ಮೆಂಟಿಗೆ ಬಂದಂಗೆ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್. ಸೊ ಈ ಡಿರೈವೇಟಿವ್ ಸೆಗ್ಮೆಂಟಿಗೆ ಬಂದಾಗ ನೀವು ನೋಡ್ತಾ ಇರ್ಬೋದು 5,02,000 ರೂಪಾಯಿ ಪ್ರಾಫಿಟ್ ಆಗಿದೆ. So almost net to net ಒಂದು 37 ಲಕ್ಷ ಈ ತಿಂಗಳು ಪ್ರಾಫಿಟ್ ಮಾಡಿದ್ದೀನಿ using my algo software.
Oh, wonderful. So ನನಗೆ ಎರಡೂರ ಬಗ್ಗೆನೂ ಕೇಳಬೇಕು. ಮೊದಲನೇದಾಗಿ ನಾನು ಈ ಡಿರವೇಟಿವ್ ಬಗ್ಗೆನೇ ಕೇಳ್ತೀನಿ, ಯಾಕೆಂದರೆ ತುಂಬ ಇದ್ರ ಬಗ್ಗೆ ಒಂದಷ್ಟು ಅಪ್ರಿಹೆನ್ಷನ್ಸ್ ಇದೆ ಅಲ್ವಾ? ಸರ್ಕಾರ ಕೂಡ ಇದ್ರ ಬಗ್ಗೆ ಒಂದಷ್ಟು ಕಂಡೀಷನ್ಸ್ ಅಪ್ಲೈ ಮಾಡಿದೆ ಅಲ್ವಾ? ಯಾಕಂದರೆ ಅದರ ಲಾಸ್ ಮಾಡ್ಕೊಳ್ಳೋ ಸಂಖ್ಯೆ ಜಾಸ್ತಿ ಅಂತೇಳಿ. ಸೊ
ಸೆಬಿ ಹೇಳೋ ಪ್ರಕಾರ 93% of the option buyers make loss. So option ಇವಾಗ ಫ್ಯೂಚರ್ ಆ್ಯಂಡ್ ಆಪ್ಷನ್ಸಲ್ಲಿ ಎರಡು ಥರ ಇದೆ, Option buying, option selling, futures ಅಂತ ಅಂದ್ಬಿಟ್ಟು. ಸೊ ಇವಾಗ ಫ್ಯೂಚರ್ಸ್ನ ಸೈಡಲ್ಲಿ ಇಟ್ಟಾಗ ನಮಗೆ ಬರೋದು ಆಪ್ಷನ್ಸಲ್ಲಿ ಆಪ್ಷನ್ ಬೈಯಿಂಗ್ ಹಾಗೂ Options Selling. ಆಪ್ಷನ್ ಬೈಯಿಂಗ್ ಅಂದಾಗ ನಾನು ನಿಮ್ಗೆ ಅದನ್ನೇ ಎಕ್ಸ್ಪ್ಲೇನ್ ಮಾಡಿದೆ, option buyers are completely gamblers. So ಏನಾಗುತ್ತೆ, ಅವರು 5,000 ರೂಪಾಯಿ ಹಾಕಿ ನಾನು 5,000 ರೂಪಾಯಿ ಇವತ್ತೇ ದುಡಿಯೋಣ ಅಂತ ಬರ್ತಾರೆ. ಸೊ ಅಲ್ಲಿ ಅವರು ಲಾಸ್ ಮಾಡ್ತಾರೆ. ಸೊ ಯಾರ ಮೈಂಡ್ಸೆಟ್ ಬಿಸ್ನೆಸ್ ಮೈಂಡ್ಸೆಟ್ ಇರುತ್ತಲ್ಲ, ಸೊ ಅವರು ಇವಾಗ 1 ಲಕ್ಷ ಹಾಕಿ ನನಗೆ ಒಂದು ತಿಂಗಳಿಗೆ ಒಂದು 5-6 ಸಾವಿರ ರೂಪಾಯಿ ಬಂದರೆ it is a very good return ಅಂತ ಅನ್ಕೊತಾರೆ. ಸೊ ಅವರಿಗೆ Options Selling. ಈ ಯಾರ ಮೈಂಡ್ಸೆಟ್ ಬಿಸ್ನೆಸ್ ಇರುತ್ತೆ, ಆ ಬಿಸ್ನೆಸ್ ಮೈಂಡ್ಸೆಟ್ ಯಾರಿಗಿರುತ್ತೆ ಅವ್ರಿಗೆ Options Selling ಮ್ಯಾಚ್ ಆಗುತ್ತೆ. ಸೊ ಇದುವರೆಗೂ ನೀವು ನೋಡಿರ್ತೀರ, ತುಂಬ ಕಡೆ ನಿಮಗೆ ಈಕ್ವಿಟಿ ಬಗ್ಗೆ ಪ್ರಮೋಟ್ ಮಾಡ್ತಾ ಇರ್ತಾರೆ, ಈಕ್ವಿಟಿ ಹಾಗೂ ಡಿರೈವೇಟಿವ್ ಎರಡನ್ನೂ ಪ್ರಮೋಟ್ ಮಾಡ್ತಾ ಇರ್ತಾರೆ. ಆದರೆ ಅವರ ಅಕೌಂಟ್ನ ಚೆಕ್ ಮಾಡಿದಾಗ ಅವರು ಬರೀ ಈಕ್ವಿಟಿಯಲ್ಲಿ ಅವರ ಮೇಜರ್ ಟ್ರೇಡ್ಸ್ ಇರುತ್ತೆ. ಸೊ ನಮ್ಮದ್ರಲ್ಲಿ ನಾವು equity and derivative as a trainer ನನ್ನ ಕೆಲಸ, ನಾನು ಜನರಿಗೆ ಈಕ್ವಿಟಿ ಆ್ಯಂಡ್ ಡಿರೈವೇಟಿವ್ ಎರಡೂ ಹೇಳ್ಕೊಡ್ತಾ ಇದ್ದೀನಿ ಅಂದರೆ ನಾನು ಕೂಡ ಈಕ್ವಿಟಿ ಆ್ಯಂಡ್ ಡಿರೈವೇಟಿವ್ ಎರಡೂ ಮಾಡಬೇಕು.
ಎಕ್ಸಾಕ್ಟ್ಲಿ.
That is why ನನ್ನ ಎಕ್ಸ್ಪರ್ಟ್ ನಾನು ಯಾವುದ್ರಲ್ಲಿದೆ ನಾನು ಅದನ್ನು ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೆ ನಾನು ನನ್ನ ಈಕ್ವಿಟಿ ಹಾಗೂ ಡಿರೈವೇಟಿವ್ನ ತೋರಿಸಿದ್ದೀನಿ.
ಸೊ ಈಗ ಪ್ರಾಫಿಟ್ ತೋರಿಸಿದ್ರಿ, ಬಟ್ ನಿಮ್ಮ ಇನ್ವೆಸ್ಟ್ಮೆಂಟು ಪರ್ಸೆಂಟೇಜ್ ಲೆಕ್ಕದಲ್ಲಿ ಕೇಳ್ತಿರೋದು. ಇನ್ವೆಸ್ಟ್ಮೆಂಟು ಡಿರವೇಟಿವಲ್ಲಿ ಎಷ್ಟಿದೆ ಮತ್ತು Equity?
ಸರ್, ಇವಾಗ ಈಕ್ವಿಟಿಯಲ್ಲಿ ನನ್ನ ಎಕ್ಸ್ಪೋಜರ್ ಟು ಕ್ಯಾಪಿಟಲ್ ಜಾಸ್ತಿ ಇರುತ್ತೆ, ಡಿರೈವೇಟಿವಲ್ಲಿ ಕಮ್ಮಿ ಎಕ್ಸ್ಪೋಜರ್ ತೊಗೊಂಡಿರ್ತೀನಿ.
ಹ್ಞೂ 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 ಹ್ಞೂ
ಸೊ ಡಿರವೇಟಿವ್ ನಾನು ಹೇಳ್ದಂಗೆ ಒಂದು 7% ರಿಟರ್ನ್ ಇದೆ.
ಹ್ಞೂ
ಸೊ ಅದೇ ಥರ ಬಂದಾಗ ಈಕ್ವಿಟಿಯಲ್ಲಿ I have made a very good return, because ಈ ತಿಂಗಳು ಮಾರ್ಕೆಟ್ ಬುಲಿಶ್ ಆಗಿತ್ತು. ಈ ಮೂಮೆಂಟಲ್ಲಿ ನಾನು ಒಂದು 10 to 12% ರಿಟರ್ನ್ನ ಮಾಡಿದ್ದೀನಿ.
ಓಕೆ, ಇನ್ವೆಸ್ಟ್ಮೆಂಟಿಗೆ ನನ್ನ ಹತ್ರ 100 ರೂಪಾಯಿ ಇದ್ದರೆ, ಸುಮ್ಮನೆ ಎಕ್ಸಾಂಪಲ್ಗೆ, ಅಥವಾ 1 ಲಕ್ಷ ರೂಪಾಯಿ ಇದೆ ಅಂತಂದರೆ, ನಾನು ಡಿರವೇಟಿವ್ಸಲ್ಲಿ ಮತ್ತು ಇಕ್ವಿಟಿನಲ್ಲಿ ಯಾವ ರೀತಿ ಅದನ್ನು ಬೈಫರ್ಕೇಟ್ allocate?
ಅಲೋಕೇಟ್ ಮಾಡ್ಕೋಬೇಕು ಸರ್. So usually ನಾವು ಡಿರವೇಟಿವಲ್ಲಿ ಕಮ್ಮಿ ಎಕ್ಸ್ಪೋಜರ್ನ ತೊಗೊಂಡೋಗ್ತೀವಿ, ಆಮೇಲೆ ಈಕ್ವಿಟಿಯಲ್ಲಿ ಜಾಸ್ತಿ ತೊಗೊಂಡೋಗ್ತೀವಿ. ಇವಾಗ ಕ್ಯಾಪಿಟಲ್ ಮೇಲೆ ಲೆಕ್ಕ ಬರುತ್ತೆ ಸರ್. ಇವಾಗ ಜಾಸ್ತಿ ದೊಡ್ಡ ಕ್ಯಾಪಿಟಲ್ ಇರೋರು ಡಿರವೇಟಿವಲ್ಲಿ ಅಷ್ಟೊಂದು ರಿಸ್ಕ್ ಕ್ಯಾಪಿಟೈಟ್ ಅಷ್ಟೊಂದು ಇರೋದಿಲ್ಲ.
ಹ್ಞೂ
ಸೊ ಅವ್ರು ಏನು ಮಾಡ್ತಾರೆ, ಡಿರವೇಟಿವಲ್ಲಿ ಸ್ವಲ್ಪ ಅಮೌಂಟ್ ತೊಗೊಂಡು, ಫಾರ್ ಎಕ್ಸಾಂಪಲ್ ಇವಾಗ ಒಂದು 20 ಲಕ್ಷ ರೂಪಾಯಿ ಯಾರೋ ಒಬ್ಬರು ಇನ್ವೆಸ್ಟ್ ಮಾಡಿದ್ದಾರೆ ಅಂದ್ಕೊಳ್ಳಿ. ಇದರಲ್ಲಿ ಅವರು 20 ಲಕ್ಷ ರೂಪಾಯಿನೂ ಈಕ್ವಿಟಿಗೆ ಎತ್ಕೊಂಡು ಹೋಗ್ತಾರೆ. ಈ 20 ಲಕ್ಷ ರೂಪಾಯಲ್ಲಿ ಒಂದು 5ರಿಂದ 8 ಲಕ್ಷ ರೂಪಾಯಿ ಏನಿರುತ್ತೆ, ಇದನ್ನು ಅವರು ಡಿರವೇಟಿವ್ ಮಾಡಿ ಅದರಲ್ಲಿ ಪ್ರಾಫಿಟ್ ಜನ್ರೇಟ್ ಮಾಡ್ತಾರೆ.
ಹ್ಞೂ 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 So that is a right strategy.
Yes sir.
Okay, ಹೇಗೆ ಆಲ್ಗೋ ಹೆಲ್ಪ್ ಮಾಡುತ್ತೆ ಇದಕ್ಕೆ?
Sir, it is algo platform ಅಂದರೆ it is an automation system. ಅಂದರೆ ಇವಾಗ ನೀವು ದಿನಪೂರ್ತಿ ಕುತ್ಕೊಂಡು ಕೆಲಸ ಮಾಡೋ ಬದಲು, ಅಂದರೆ ಸ್ಟಾಕ್ ಮಾರ್ಕೆಟಲ್ಲಿ ನೀವು ಅನಲೈಸ್ ಮಾಡೋ ಬದಲು, ಅದೇ ನಿಮಗೋಸ್ಕರ ಟ್ರೇಡ್ಸ್ನ ತೊಗೊಳತ್ತೆ. ಸೊ ನಮ್ಮದೇ ಆದ ಒಂದು ಫೇಮಸ್ ಸ್ಟ್ರಾಟಜಿಗಳಿರುತ್ತೆ. ಸೊ ವೆರಿ ಪ್ರೌಡ್ಲಿ ಹೇಳ್ಬೋದು, ನಮ್ಮ Traders Gurukul Center ಬಂದು ಕರ್ನಾಟಕದ ನಂಬರ್ 1 ಇನ್ಸ್ಟಿಟ್ಯೂಟ್. ನಿಮಗೆ ಇಂಥ ಒಂದು ಸ್ಟ್ರಾಟಜಿ ಕೊಡೋದು. ಈ ಒಂದು ಸ್ಟ್ರಾಟಜಿ ನಿಮಗೆ ಯಾವ ಇನ್ಸ್ಟಿಟ್ಯೂಟಲ್ಲೂ ಸಿಗೋದಕ್ಕೆ ಸಾಧ್ಯ ಇಲ್ಲ, because it is our own strategy.
ಹ್ಞೂ ಹ್ಞೂ
So Astra strategy ಒಂದೇ ಅಲ್ಲ, ನಮ್ಮದೇ ಆದ ಹಲವಾರು ಒಂದು 3-4 ಸ್ಟ್ರಾಟಜಿಗಳಿದೆ, which is giving ಒಂದು ಔಟ್ಸ್ಟ್ಯಾಂಡಿಂಗ್ ರಿಟರ್ನ್ ಕೊಡ್ತಾ ಇದೆ.
ಹ್ಞೂ ಹ್ಞೂ
ಸೊ ಈ ಸ್ಟ್ರಾಟಜಿನ ಐಡೆಂಟಿಫೈ ಮಾಡಿ ಅವರಿಗೆ ಪ್ರಾಫಿಟ್ ಮಾಡ್ತಾ ಇದೆ.
ಹ್ಞೂ ಹ್ಞೂ ಸೊ ಸೂರಜ್, ಕೊನೆಯದಾಗಿ ಈಗ ನಿಮ್ಮ ಇನ್ಸ್ಟಿಟ್ಯೂಟ್ ಬರುವಂಥವ್ರು ಈ ಒಂದು ಪ್ಲಾಟ್ಫಾರ್ಮ್ನ ಯೂಸ್ ಮಾಡ್ತಾರೆ, ಈ ಒಂದು ಆಲ್ಗೋ ಸಾಫ್ಟ್ವೇರ್ನ, ಆಬ್ವಿಯಸ್ಲಿ because ಅವರು ಕಲ್ತಿರ್ತಾರೆ ಮತ್ತು ಅದನ್ನು ಯೂಸ್ ಮಾಡ್ತಾರೆ. ಸೊ ಅಂಥವ್ರು ಏನು ರಿಟರ್ನ್ ತೊಗೊಂಡಿದ್ದಾರೆ, ಅದ್ರ ಬಗ್ಗೆ ಏನಾದರೂ ಒಂದು ಕೇಸ್ ಸ್ಟಡಿ ಹೇಳ್ಬೋದು?
ಸರ್, ಯೂಶ್ವಲಿ ನಾವು ಏನು ಮಾಡಿದ್ದೀವಿ ಅಂತ ಕೇಳಿದರೆ, ಇನ್ಸ್ಟಿಟ್ಯೂಟಿಗೆ ಬಂದವ್ರಿಗೆ ಬೈ ಡಿಫಾಲ್ಟ್ ನಮ್ಮ ಒಂದು ಟ್ರೈನಿಂಗ್ನ ತೊಗೊಂಡಿರೋರಿಗೆ ನಮ್ಮ ಆಲ್ಗೋ ಪ್ಲ್ಯಾಟ್ಫಾರ್ಮ್ ಬಗ್ಗೆ ಕಂಪ್ಲೀಟಾಗಿ ಹೇಳ್ಕೊಟ್ಟಿರ್ತೀವಿ. ಅದು ಬಿಟ್ಟು ನಮ್ಮ ಇನ್ಸ್ಟಿಟ್ಯೂಟಿಗೆ ಬರ್ದಲ್ಲಿರೋ ಆಲ್ಮೋಸ್ಟ್ ಎಲ್ಲ ಟ್ರೇಡರ್ಸ್ಗಳು ಕೂಡ ಇರ್ತಾರಲ್ಲ, ಅವರು ಕೂಡ ನಾವು ಕನೆಕ್ಟ್ ಮಾಡೋದಕ್ಕೆ ನಾವು ಒಂದು ಸೆಮಿನಾರ್ಗಳನ್ನ ಕಂಡಕ್ಟ್ ಮಾಡ್ತೀವಿ. ಸೊ ಹೋದ ತಿಂಗಳು ಆಲ್ಮೋಸ್ಟ್ ಒಂದು 2 ಸೆಮಿನಾರ್ನ ಕಂಡಕ್ಟ್ ಮಾಡಿದ್ದೀವಿ. ಸೊ ಇದರಲ್ಲಿ ಏನಾಗಿದೆ, ಬೇರೆ ಬೇರೆ ಟ್ರೇಡರ್ಸ್ ಬಂದು, ಅಂದರೆ ಓವರಾಲ್ ಟ್ರೇಡರ್ಸ್ ಬಂದು ನಮಗೆ ಸಿಗ್ತಾರೆ. ಅಲ್ಲಿ ನಾವು ನಮ್ಮ ಸ್ಟ್ರಾಟಜಿನ ಎಕ್ಸ್ಪ್ಲೋರ್ ಮಾಡಿ ಅವರಿಗೆಲ್ಲ ಕಂಪ್ಲೀಟಾಗಿ ಹೇಳ್ಕೊಡ್ತೀವಿ. ಸೊ ಈ ಥರ ನಾವು ನೋಡಿದಾಗ ಆಲ್ಮೋಸ್ಟ್ ನಮ್ಮ ಒಂದು ಕಮ್ಯುನಿಟಿ, ಒಂದು ಟ್ರೇಡಿಂಗ್ ಕಮ್ಯುನಿಟಿಯಲ್ಲಿ ಆನ್ ಆನ್ ಆ್ಯಾವ್ರೇಜ್ ಒಂದು 6 to 7% return ಮಾಡ್ತಾ ಇದ್ದಾರೆ. ನನ್ನ ಒಂದು ಅಸ್ತ್ರ ಸ್ಟ್ರಾಟಜಿಗೆ 20 ಲಕ್ಷ ಹಾಕೋ ಕ್ಲೈಂಟು ಇದ್ದಾರೆ, 1 ಕೋಟಿ ಹಾಕೋ ಕ್ಲೈಂಟ್ ಕೂಡ ಇದ್ದಾರೆ.
ಹ್ಞೂ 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 ಹ್ಞೂ
ಸೊ ಅಷ್ಟು ಆ್ಯಕ್ಯುರೇಟಾಗಿ ಅವರಿಗೆ ಪ್ರತಿ ತಿಂಗಳು ರಿಟರ್ನ್ಸ್ನ ಜನ್ರೇಟ್ ಮಾಡಿಕೊಡ್ತಾ ಇದೆ.
ಸೊ ಪ್ರತಿ ತಿಂಗಳು 6% ಅಂದರೆ ತುಂಬ ದೊಡ್ಡ ರಿಟರ್ನ್ ಆಯಿತು ನನ್ನ ಪ್ರಕಾರ.
ಸರ್, ಹೋದ ತಿಂಗಳು ನಮಗೆ 6% ಕೊಟ್ಟಿದೆ.
ಹ್ಞೂ ಹ್ಞೂ
ಸೊ ಸಮ್ ಮಂತ್ಸ್ ನಮಗೆ 3-4% ಕೊಡುತ್ತೆ.
ಓಕೆ,
ಅದೇ ಥರ ಅನಲೈಸ್ ಮಾಡಿದಾಗ ಜಾನ್ವರಿ ಮಂತ್, ಅಂದರೆ ಇಯರ್ ಸ್ಟಾರ್ಟಿಂಗಲ್ಲಿ ನನಗೆ ಒಂದೇ ತಿಂಗಳಿಗೆ 27% ರಿಟರ್ನ್ ಕೊಟ್ಟಿತ್ತು. ಸೊ ಅದ್ರ ಮೇಲೆ ಮಾರ್ಕೆಟ್ ಮೇಲೆ ಡಿಪೆಂಡೆಂಟ್ ಇರುತ್ತೆ. ಆನ್ ಅನ್ ಆ್ಯಾವ್ರೇಜ್ ನಮಗೆ 3ರಿಂದ 4%ನ ಎಕ್ಸ್ಪೆಕ್ಟ್ ಮಾಡಿರ್ತೀವಿ.
ತಿಂಗಳಿಗೆ. So that's a huge return ಅಂತ ಅನಿಸುತ್ತೆ. ಸೊ ಇದು ನಮ್ಮ ಗುರುಕುಲ್ ಟ್ರೇಡಿಂಗ್ ಅಕಾಡೆಮಿಯ ಟ್ರೈನಿಂಗ್ ಸೆಂಟರ್ನ Suraj Mahesh ಅವ್ರ ಜೊತೆಗೆ ನಾನು ಮಾತುಕತೆ ಮಾಡಿದೆ. ಬಟ್ ಮುಖ್ಯವಾಗಿ ಆ ಒಂದು ಪ್ಲಾಟ್ಫಾರ್ಮ್ ಬಗ್ಗೆ ಮತ್ತು ಅವರು ಬಳಸ್ತಾ ಇರುವಂಥ ಅಥವಾ ಅವರೇ ಕ್ರಿಯೇಟ್ ಮಾಡಿರುವಂಥ ಒಂದು ಸಾಫ್ಟ್ವೇರ್ ಬಗ್ಗೆ ನಾನು ಮಾತಾಡಿದೆ, ಅಲ್ಗೋ. ಈಗ ಇದನ್ನು ಕಂಪ್ಲೀಟಾಗಿ ಇಲ್ಲಿ ನಾವು ಹೇಳೋಕ್ಕಾಗಲ್ಲ ಒಬ್ವಿಯಸ್ಲಿ ಅಲ್ವಾ? ಸೊ ಇದನ್ನು ತಿಳ್ಕೊಬೇಕು ಅಂದ್ರೆ ಏನು ಮಾಡಬೇಕು ಸೂರಜ್ ಈಗ?
ಸರ್, ನಾವು ಈ ಒಂದು ನಿಮ್ಮ ಒಂದು ವಿಡಿಯೋ ನೋಡ್ಕೊಂಬಂದವ್ರಿಗೆ ನಮ್ಮ ಒಂದು ಅಪ್ಲಿಕೇಶನ್ ಇದೆ, ನೇಮಿಂಗ್ Traders Gurukul Center ಅಂತ. ಲಿಂಕ್ನ ನಾವು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ ನಿಮಗೆ, ನೀವು ಡಿಸ್ಕ್ರಿಪ್ಷನಲ್ಲಿ ಹಾಕ್ಬೋದು. ಸೊ ಏನಾಗುತ್ತೆ, ಜಸ್ಟ್ 99 ರುಪೀಸ್ ಕೊಟ್ಟರೆ ಅವ್ರಿಗೆ ಈ ಕಂಪ್ಲೀಟ್ ಆಲ್ಗೋ ಎಕ್ಸ್ಪ್ಲನೇಷನ್ ಪ್ಲಸ್ ನಮ್ಮ ASTRA Strategy ಹೆಂಗೆ ವರ್ಕ್ ಆಗುತ್ತೆ, ಲಾಸ್ಟ್ 7 ಮಂತ್ಸಲ್ಲಿ ಯಾವ ಥರ ರಿಟರ್ನ್ ಕೊಟ್ಟಿದೆ, ಅಥವಾ ಅವರೇ ಅನಲೈಸ್ ಮಾಡ್ಬೋದು. ಸೊ ಇದು ಕಂಪ್ಲೀಟಾಗಿ ಹೇಳ್ಕೊಡ್ತೀವಿ.
ವಂಡರ್ಫುಲ್. ಸೊ Traders Gurukul Centerನ ಅಪ್ಲಿಕೇಶನ್ನ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ನಿಮ್ಮ ಮೊಬೈಲಲ್ಲಿ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. 99 ರುಪೀಸ್ ಕೊಟ್ಟು ನೀವು ಲಾಗಿನ್ ಆದರೆ ನಿಮಗೆ ಈ ಒಂದು ಆಲ್ಗೋ ಹೇಗೆ ವರ್ಕ್ ಆಗುತ್ತೆ ಅನ್ನೋದ್ರ ವೀಡಿಯೋನೂ ಸಿಗುತ್ತೆ ಮತ್ತು ನೀವು ಬೇರೆ ಬೇರೆ ರೀತಿಯ ಅನಾಲಿಸಿಸ್ಗಳನ್ನ ಕೂಡ ಮಾಡ್ಬೋದು.
Yes sir.
Suraj ಅವ್ರು ಹೇಳಿರೋ ಹಾಗೆ. ಅದಾದಮೇಲೆ ನೀವು ನಿರ್ಧಾರ ಕೈಗೊಳ್ಳಿ. ಚಿಕ್ಕದಾಗಿ ನೋಡಿಕೊಂಡು ಆಮೇಲೆ ಇದು ಸರಿ ಇದೆ ಅಂತ ಅನಿಸಿದರೆ ನೀವು ಅವ್ರ ಹತ್ರ stock market ಟ್ರೈನಿಂಗನ್ನು ನೀವು ಪಡ್ಕೊಳ್ಬಹುದು, ನೀವು ಟ್ರೇಡಿಂಗನ್ನು ಕಲ್ಕೊಳ್ಬಹುದು ಮತ್ತು ನೀವು ಸಮೃದ್ಧತೆಯ ಹಾದಿಯಲ್ಲಿ ಹೋಗ್ಬೋದು. ಓಕೆನಾ Suraj ಅವರು?
Yes sir.
S. So ಇದು ನಮ್ಮ Traders Gurukul Centerನ Suraj Mahesh ಅವರೊಂದಿಗಿನ ಒಂದು ಮಾತುಕತೆ. ಇದು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಕುರಿತು ಏನಾದ್ರು ಪ್ರಶ್ನೆಗಳಿದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಾದ್ರು ಡೌಟ್ಸ್ಗಳಿದ್ದರೆ ಸೊ ಅದನ್ನು ಅವರ ಟೀಮ್ನವರೇ ಅದಕ್ಕೆ ಉತ್ತರ ಕೊಡ್ತಾರೆ. ಸೊ ತುಂಬ ತುಂಬ thanks Suraj, ನಮ್ಮ ಜೊತೆ ಇಷ್ಟೊತ್ತು ಮಾತಾಡೋದಕ್ಕಾಗಿ.
Thank you sir.
Thank you very much. ಸ್ನೇಹಿತರೆ, ಇದು ಈ stock market ನಾಲೆಜ್ ಇದ್ದವ್ರಿಗೆ ಇಲ್ಲಿ ಅಂದರೆ ಅವರೇ ಇಲ್ಲಿ ಹೀರೋಗಳು ಆ್ಯಕ್ಚುಲಿ ಅಲ್ವಾ? ಯಾವುದೇ ಕ್ಷೇತ್ರ ಆದರೂ ಹಾಗೆ, ಬಟ್ ಇಲ್ಲಿ ಅದು ತುಂಬ ಮುಖ್ಯ ಆಗುತ್ತೆ. ಸೊ ಆ ನಾಲೆಜ್ ಪಡ್ಕೊಳ್ಬೇಕು ಅನ್ನೋದು ಭಾಳ ಮುಖ್ಯ. ಹೀಗಾಗಿ ನೀವು ಆ ಒಂದು Traders Gurukul Centerನ ಅಪ್ರೋಚ್ ಮಾಡಿ, ಆ ನಾಲೆಜ್, ಆ ಟ್ರೈನಿಂಗ್ ಸೆಷನ್ಗಳನ್ನ ಅಟೆಂಡ್ ಮಾಡಿ ಮತ್ತು ಈ ಒಂದು ಆಲ್ಗೋ ಪ್ಲಾಟ್ಫಾರ್ಮನ್ನು ಅಬ್ಸರ್ವ್ ಮಾಡಿ, ಆಮೇಲೆ ನಿಮ್ಮ ಜರ್ನಿನ ನೀವು ಶುರು ಮಾಡಿ. ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಮಹಾಮನಿ ಕಾರ್ಯಕ್ರಮ. ನಮಸ್ಕಾರ.
ನಮ್ಮ ಕೋರ್ಸಸ್ ಬಂದು ಬೇಸಿಕ್ಕಿಂದ ಸ್ಟಾರ್ಟ್ ಆಗುತ್ತೆ. ಸೊ ಬೇಸಿಕ್ ಕೋರ್ಸ್ ಬಂದು ಲೆವೆಲ್ 1. ಲೆವೆಲ್ 1 ಕೋರ್ಸ್ ನಿಮಗೆ 20 ಡೇಸ್ ಕ್ಲಾಸ್ ಇರುತ್ತೆ. ಫ್ರೈಡೇಯಿಂದ ಸ್ಟಾರ್ಟ್ ಆಗುತ್ತೆ. ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಕ್ಲಾಸ್ ಇರುತ್ತೆ. ಮಂಡೇ, ಟ್ಯೂಸ್ಡೇ ರಿವಿಷನ್ ಇರುತ್ತೆ. 15 ಡೇಸ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಇರುತ್ತೆ. ಸೊ ಈ ಕೋರ್ಸ್ನಲ್ಲಿ ನೀವು stock selection, IPO, fundamental technical analysis, chart patterns, future and options in ಡೀಟೇಲಾಗಿ ಕಲ್ತ್ಕೊತೀರಾ. ಅದ್ರ ಜೊತೆಗೆ ವೇರಿಯಸ್ ಸ್ಟ್ರಾಟಜೀಸ್ ಕೂಡ ನಾವು ಹೇಳ್ಕೊಡ್ತೀವಿ. ಸೊ ಈ ಕೋರ್ಸಿಗೆ ನಾವು ಜಸ್ಟ್ 4500 ಚಾರ್ಜ್ ಮಾಡ್ತಾ ಇದ್ದೀವಿ. ಲೆವೆಲ್ 2 ಅಂದರೆ ಇನ್ನು ಅಡ್ವಾನ್ಸ್ಡ್ ಕೋರ್ಸ್. ಇದರಲ್ಲಿ ನಿಮಗೆ advance strategies, theories, adjustments, chart patterns, no loss strategy, expiry day strategy with commodities ಹಾಗೂ ಹೊಸದಾಗಿ ನಾವು ಕುಬೇರ ಕೂಡ ಇದರಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಸೊ ಇದು 1 ಮಂತ್ ಕೋರ್ಸ್ ಇರುತ್ತೆ, ದಿನ ಬಿಟ್ಟು ದಿನ ಕ್ಲಾಸ್ ಇರುತ್ತೆ. ಕ್ರಿಪ್ಟೋ ಬಂದು ನಾವು ವರ್ಕ್ಶಾಪ್ಸ್ ಮಾಡ್ತೀವಿ. ಸೊ ನಿಮಗೆ ಫರ್ದರ್ ಡೀಟೇಲ್ಸ್ ಬೇಕು ಅಂದರೆ ನೀವು ಕೆಳಗಡೆ ಮೆನ್ಷನ್ ಮಾಡಿರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.